ಎಲ್ರಿಗೂ
ಎಲ್ಲರಿಗೂ ಬೆಳಗಿನ ಶುಭೋದಯ. ಬರ್ರೆಲ್ಲರೂ ಕಲ್ತು ಚಾ ಬೆಡ್ತೀನಿ ಅಮೃತ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಿಮ್ಮೆಲ್ಲರಿಗೂ Ambika Santosh kutumbaದಾಗ welcome. ಇವತ್ತಿನ ವಿಡಿಯೋದಾಗ ಏನದ ಏನಿಲ್ಲ ಎಲ್ಲ ನೀವು ನೋಡಕತ್ತಿರತ್ತ. ಅಂಡ್ ನಾವು ಊರಿಗೆ ಹೊಂಟಿವಿ ಹೊಂಟಿಲ್ಲ ಏನು ಏನು ಸುದ್ದಿ ಅಂತ ಅದು ಭೀ ನಾವು ನಿಮಗೆ ಹೇಳ್ತೀವಂತ. ಇನ್ನ ಫಿಫ್ಟಿ ಫಿಫ್ಟಿನೇ ನಡ್ದ ನಮ್ದು ಟಿಕೆಟ್, ಇನ್ನ ವೇಟಿಂಗ್ದಾಗೆ ನಡ್ದದ. ಇನ್ನ ಏನೇನು ಆಗ್ತದ ಏನೇನೋ ಗೊತ್ತಿಲ್ಲ. ಊರಿಗೆ ಬರ್ತೀವೋ ಬರಲ್ಲೋ ಅದು ಭೀ ಗೊತ್ತಿಲ್ಲ. ನೋಡಮ್ರಿ, ದೇವ್ರ ಕರಿಯಂಗಿತ್ತ ವೀರಭದ್ರೇಶ್ವರ ಕರಿಯಂಗಿತ್ತಂದ್ರೆ ಕರೀತಾನ, ಹೌದಿಲ್ಲ ಶ್ರೀ?
ಹ್ಮ್.
ಆ ಏನೇನು ಆಗ್ತದ ಏನೇನೋ ಗೊತ್ತಿಲ್ಲ. ನೀವೆಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? ನಾವು ಭೀ ಸೂಪರ್ ಆಗಿದ್ದೀವಿ, ಮಸ್ತ್ ಆಗಿದ್ದೀವಿ, ಶಿಸ್ತಾಗಿದ್ದೀವಿ. ಚಿಕ್ಕು ಮಿಕ್ಕು ಇಬ್ರು ಸ್ಕೂಲಿಗೆ ರೆಡಿ ಆಗ್ಯಾರ. ಫಟಾಫಟ್ ಅವರು ಚಾ ಬ್ರೆಡ್ ತಿತ್ತಿನಲ್ಲ ಸಂತೋಷ್ ಅವ್ರನ್ನು ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ಬಿಟ್ಟಾರ. ಯಾಕಂದ್ರೆ ಇವತ್ತು ಸ್ವಲ್ಪ ಅದು ಇದು ಸಾಮಾನು ತಗೋಬೇಕಂತ ಸಂತೋಷ್ ವರ್ಕ್ ಫ್ರಮ್ ಹೋಮ್ ತಗೊಂಡಾರ. ನೋಡಮ್ರಿ ಏನೇನಾಗ್ತದೆ ಏನೇನಿಲ್ಲ. ಓಕೆ, ಇಬ್ರು ಫಟಾಫಟ್ ಚಾ ಬ್ರೆಡ್ ತಿಂದು ನೀವು ಸ್ಕೂಲಿಗೆ ಹೋಗ್ರಿ. ನಾನು ನಿಮಗೆ ಪಾಸ್ತಾ ಮಾಡಿ ಪಪ್ಪನ್ಗೆ ಕೊಟ್ಟು ಕಳಿಸ್ತೀನಿ. ಆ ಎಲ್ಲರಿಗೂ ಬಾಯ್.
ಬಾಯ್.
ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ಮಸ್ತ್ ಇಂಟ್ರೆಸ್ಟಿಂಗ್ ವಿಡಿಯೋಗಳು ತೊಗೊಂಡು ಹೊಂಟಿವಿ ನಿಮ್ಗೋಸ್ಕರ. ಸ್ಪೆಷಲ್ ನಿಮ್ಗೋಸ್ಕರ ನಾವು ಏನೇನೋ ಮಾಡ್ಬೇಕಂತ ಪ್ಲಾನಿಂಗ್ ಮಾಡ್ಕೊಂಡಿವಿ. ನೀವು ಅಪ್ರಿಷಿಯೇಟ್, ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ತೋರ್ಸ್ರಿ.
ಹ್ಮ್.
ಆ ಏನು ಏನ್ರಿ ಹೇಳಿ ಜರ ನಿಮ್ಮ ತಂಗದವ್ರಿಗೆ?
ಹ್ಮ್. ಹೇಳ್ತೀನಿ, ಊರಿಗೆ ಹೊಂಟೀನಿ ಹೇಳ್ತೀನಿ.
ಊರಿಗೆ ಹೊಂಟನ ಹೇಳ್ತಾನಂತ ನೋಡ್ರಿ. ತಿನ್ರಮ್ಮ ಜಲ್ದಿ ತಿನ್ರಮ್ಮ ಮೂರು ಮಂದಿ. ಎಲ್ಲರಿಗೂ ಬಾಯ್, ಆಮೇಲೆ ಸಿಗ್ತೀವಿ.
ಬಾಯ್.
ನೋಡ್ರಿ, ನಾ ಚಿಕ್ಕು ಮಿಕ್ಕುಗೋಸ್ಕರ ಪಾಸ್ತಾ ಮಾಡ್ಕೊಳ್ಳತ್ತೀನಿ. ಇದು ಪಾಸ್ತಾದ ನೋಡ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇಲ್ಲಿ ಗರಂ ಮಾಡಕ್ಕೆ ನೀರು ಇಟ್ಟೇನಿ ರೀ ಬೊಗಣ್ಯಾಗ. ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಒಂದು ಚಮಚ ನಾನು ಇದ್ರಾಗ ಈಗ ಎಣ್ಣೆ ಹಾಕೋತೀನಿ ರೀ. ಒಂದು ಚಮಚ ಅಂದ್ರೆ ಅರ್ಧ ಚಮಚನೂ ಹಾಕೋಬೋದು, ಯಾಕಂದ್ರೆ ಅವು ಅದಕ್ಕೊಂದು ಅಂಟಬಾರ್ದಂತ ಹಾಕ್ಲತ್ತೀನಿ ರೀ ಅಷ್ಟೇ, ಮತ್ತೇನಿಲ್ಲ. ಮತ್ತು ಇದ್ರಾಗ ಏನು ಮಾಡ್ತೀನಿ ಈಗ ಒಂದು ಚಮಚ ನಾ ಇದ್ರಾಗ ಈಗ ಉಪ್ಪುನು ಹಾಕ್ತೀನಿ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಸಾಲ್ಟಿ ಸಾಲ್ಟಿನೂ ಹತ್ಬೇಕಲ್ಲ. ಈಗ ಒಂದು ಚಮಚ ಉಪ್ಪು ಹಾಕ್ಲಕತ್ತೀನಿ ರೀ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಈಗ ನಾನು ಪಟ ಪಟ ಪಾಸ್ತಾ ಹಾಕ್ಬಿಡ್ತೀನಿ ರೀ. ಇದು ಒಂದು ಜರಾನಿ ಕುದಿಲ್ರಿ, ಕುದ್ ಅರ್ಧಂಬರ್ಧ ಕುದ್ ಬಳಕ ಈಗ ತಕ್ಕೊಂಡು ಇದಕ್ಕೆ ನಾವು ಮಸ್ತ್ ಫಾಣೆ ಹೊಡ್ಯಾಂಬತ್. ನಾ ಏನೇನು ಪ್ರೊಸೀಜರ್ ಹೆಂಗೆ ಹೆಂಗೆ ಮಾಡ್ತೀನಿ ತೋರಿಸ್ತೀನಿ ಬರ್ರಿ ನಿಮ್ಗೆಲ್ಲರಿಗೂ. ನಾನು ನೋಡ್ರಿ ಪಾಸ್ತಾ ಮಾಡಕ್ಕೆ ನಾಲ್ಕು ಟಮಾಟೆ ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ. ಪಟ ಪಟ ಇದಕ್ಕೆ ನಾ ಈಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ, ಇದ್ರ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ ನಂದು ಮಸಾಲೆನೂ ರೆಡಿ ಆಯಿತು. ಟಮಾಟೆ ಮತ್ತು ಉಳ್ಳಾಗಡ್ಡಿ ನಾನು ಪೀಸ್ಕೊಂಡ್ಬಿಟ್ಟು ನಾಲ್ಕು ಟಮಾಟೆ ಎರಡು ಉಳ್ಳಾಗಡ್ಡಿ ಹಾಕೊಂಡಿನಿ. ಇಲ್ಲಿ ನಾ ಖಾರ ತೊಗೊಂಡಿನಿ, ಅರ್ಶಿಣ ತೊಗೊಂಡಿನಿ, ಇದು ಊರಾಗ ಕುಟ್ಟಂಥ ಮಸಾಲೆ, ಉಪ್ಪು ಮತ್ತಂದ್ರೆ ಇದು ಚಿಕನ್ ಮಸಾಲ ಅದ ರೀ. ಮ್ಯಾಗಿ ಮಸಾಲೆ ಕಲಸ್ ಆಗ್ಯದ, ಯಾರು ಹೋಗ್ಬೇಕು ತೆಳಗ ಹಂಗೆ ಹೋಲಾಕ್ ಬಿಡೋದು ಬಿಟ್ಟಿನಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ ರೀ. ಈಗ ಮಸ್ತ್ ಈಗ ಕುದಿಲಿಕತ್ತಾವ ನೋಡ್ರಿ ಈಗ ಮ್ಯಾಕ್ರೋನಿಗ. ಝೂಮ್ ಈಗ ಈಗ ಮಸ್ತ್ ಕುದಿಲಿಕತ್ತಾವ. ಈಗ ಪಟ ಪಟ ಕುದ್ದಾವಿಲ್ ನೋಡ್ಕೆಸನ ಈಗ ಪಾಣೆ ಹೊಡೆದು ಬಿಟ್ರಿ ಇದು. ನೋಡಮ್ ಬರ್ರಿ ಪಾಸ್ತಾದು ಏನು ಕಂಡೀಷನ್ ಆಗ್ಯದ. ಹಾ ಮಸ್ತ್ ಪಾಸ್ತಾ ಕುದ್ದದ. ಈಗ ಇದಕ್ಕೆ ನೀರು ಜಾನಸ್ಕೊಂಡು ಈಗ ಪಾಣೆ ಹೊಡಿತೀನಿ ರೀ. ಇದಕ್ಕೆ ಈಗ ಮಸ್ತ್ ಕುದ್ದದ ನೋಡ್ರಿ, ಇದು ಭಾರಿ ಕಾಣಿಸ್ಲತ್ತದ. ಈಗ ನೋಡ್ರಿ ಪಾಸ್ತಾನು ತಕೊಂಡೇನಿ, ಮಸಾಲೆನೂ ರೆಡಿ ಆಗ್ಯದ, ಇದನ್ನು ರೆಡಿ ಆಗ್ಯದ. ಈಗ ನಾನು ಎಣ್ಣೆದಾಗ ಮ ಇದು ಮಸಾಲೆ ಹಾಕ್ಲಕತ್ತೀನಿ ನೋಡ್ರಿ. ಈಗ ನೋಡ್ರಿ ಈಗ ಮಸಾಲೆ ಮಸ್ತ್ ಈಗ ಫ್ರೈ ಆಗ್ಲಕತ್ತದ. ಈಗ ಇದ್ರಾಗ ಏನು ಮಾಡ್ತೀನಿ, ಈಗ ಎಣ್ಣೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ಯದಲ್ರಿ. ಈಗ ನಾ ಇದ್ರಾಗ ಇಷ್ಟು ಏನು ಮಸಾಲೆ ಅವ ಅಲ್ರಿ, ಡ್ರೈ ಪೌಡರ್ ಇವೆಲ್ಲ ಹಾಕೊಂಡ್ಬಿಡ್ತೀನಿ ನೋಡ್ರಿ ಇದ್ರಾಗ. ಈಗ ಹಾಕಿ ಚಂದನಂತ ಮಸ್ತ್ ಗರ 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 ತಿರ್ಗಿಸ್ಕೊಂಬಿಡ್ತೀನಿ. ಈಗ ಈ ಮಸಾಲೆ ಮಸ್ತ್ ಅಂದ್ರೆ ಮಸ್ತ್ ಕುದ್ದದ್ರಿ. ಈಗ ಮಸ್ತ್ ಸ್ಮೆಲ್ನು ಹೊಂಟದ ಈಗ ಎಲ್ಲ ಸೈಡಿನಿಂದ. ಹ್ಞೂ ನೋಡ್ರಿ ಸೈಡಿನಿಂದ ಎಷ್ಟು ಚಂದ ಈಗ ಮಸಾಲೆ ಎಲ್ಲ ಬಿಟ್ಟದ. ಈಗ ಏನು ಮಾಡಮ್ರಿ, ಎಣ್ಣೆ ಎಲ್ಲ ಬಿಟ್ಟದಲ್ರಿ. ಈಗ ಇದ್ರೊಳಗೆ ಪಟ ಪಟ ಇಷ್ಟು ನಾವು ಪಾಸ್ತಾ ಹಾಕೊಂಬಿಡಮ್ರಿ. ಈಗ ಏನ ಕುದಿಸಂತ ಪಾಸ್ತಾದಲ್ರಿ, ಇದ್ರಾಗನ ಹಾಕೊಲತ್ತೀವಿ ನೋಡ್ರಿ. ಅದಕ್ಕೆ ಚಂದ ಗರ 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 ತಿರ್ಗಿಸ್ಕೊಂಬ್ರಿ ಹಿಂಗೆ. ನೋಡ್ರಿ ನಾ ಪಾಸ್ತಾ ಹಾಕ್ಬಿಟ್ಟಿನಿ. ಒಂದ್ಸಲ ನೀವು ಟೊಮೆಟೊ ಉಳ್ಳಾಗಡ್ಡಿ ಪೀಸ್ನು ಮಾಡ್ಬೋದು ರೀ, ಕಟ್ ಮಾಡ್ನು ಮಾಡ್ಬೋದು, ಕ್ಯಾಪ್ಸಿಕಮ್ ಎಲ್ಲ ಬೀನ್ಸ್ ನಿಮ್ಗೆ ಏನೇನು ಡವೆ ಅಂತ ವೆಜಿಟೇಬಲ್ ಹಾಕ್ನು ನೀವು ಮಾಡ್ಕೊಬೋದ್ರಿ. ನಾ ಜಾಸ್ತಿ ಹಿಂಗೆ ಮಾಡ್ತೀನಿ, ಯಾಕಂದ್ರೆ ಚಿಕ್ಕು ಮಿಕ್ಕು ಟೊಮಾಟೊ ಉಳ್ಳಾಗಡ್ಡಿ ತೆಗೆದು ಬಿಡ್ತಾರಂತ ನಾ ಪೀಸ್ ಮಾಡ್ತೀನಿ ನೋಡ್ರಿ. ಮತ್ತೇನಿಲ್ಲ, ಹಂಗೆ ಭೀ ಮಾಡ್ತೀನಿ ಹಿಂಗೆ ಭೀ ಮಾಡ್ತೀನಿ, ಎರಡು ಟೈಪ್ ಮಾಡ್ತೀನಿ. ಇದಕ್ಕೊಂದು ಎರಡು ನಿಮಿಷ ಬಿಟ್ಟು ಕೆಸಿಂದ ಈಗ ಗ್ಯಾಸ ಇಂಡಕ್ಷನ್ ಆಫ್ ಮಾಡಿಬಿಡಮ್ರಿ. ನೋಡ್ರಿ ಈಗ ನಮ್ಮ ಪಾಸ್ತಾ ಮಸ್ತ್ ಅನ್ನತ್ತ ಈಗ ರೆಡಿ ಆಗ್ಯದ, ಎಲ್ಲ ಆಗ್ಯದ. ಈಗ ಏನು ಮಾಡಮ್ರ ಅಂದ್ರೆ ಚಿಕ್ಕು ಮಿಕ್ಕೊಂದು ಟಿಫಿನ್ ಕಟ್ಬಿಡಮ್ರಿ. ಈಗ ಪಟ ಪಟ ಅವ್ರದ್ದು ಟಿಫಿನ್ ರೆಡಿ ಮಾಡಕತ್ತೀನಿ ನೋಡ್ರಿ ನಾ. ಈಗ ಇಬ್ಬರು ಅಣ್ಣದವ್ರು ಟಿಫಿನ ರೆಡಿ ಆಯಿತು. ಈಗ ಸಂತೋಷಾಗ ನಂಗೊಂದು ಸ್ವಲ್ಪ ಎರಡೊಂದು ಎರಡೆರಡು ಬೈಟ್ ಇಟ್ಕೊಂಡು, ಯಾಕಂದ್ರೆ ಸಂತೋಷನ ಅಷ್ಟೊಂದು ಜಾಸ್ತಿ ತಿನ್ನಂಗಿಲ್ಲ, ಅವ್ರಿಬ್ರಿಗೆ ಇಷ್ಟ, ಅದಕ್ಕೆ ಅವ್ರಿಬ್ರಿಗೆ ಕಟ್ಟಿ ನೋಡ್ರಿ. ಮ್ಯಾಗ ನಿಮ್ಮ ಮನ್ಯಾಗ ಚೀಸ್ ಗೀಸ್ ಏನರ ಇತ್ತಂದ್ರೆ ನೀವು ಹಾಕ್ಬೋದು ರೀ, ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ ಅಂದ್ರೆ ಬೆಸ್ಟ್ ಹತ್ತದ ನೋಡ್ರಿ. ನಿಮ್ಗೆ ಇಷ್ಟ ಬಂದಂಗೆ ಹೆಂಗೆ ನಿಮ್ಗೆ ನೀವು ಮಾಡ್ಕೋರಿ. Pasta is ready, perfect. ನಮ್ಮ ಚಿಕ್ಕೋಣಗ ಕರ್ಕೊಂಡು ಮನೆಗೆ ಹೋಲಕತ್ತೀನಿ, ಯಾಕಂದ್ರೆ ಒಂದು ಹೊಟ್ಟೆ ಬ್ಯಾನಿ ಆಲಕತ್ತದ. ಏನಾಗ್ಯದ ಏನೋ ನೋಡ್ರಿ, ನೀವು ಹೊಟ್ಟೆ ಬ್ಯಾನಿ ಅನ್ನೋದೇ ಕಡಿಮೆ ಆಗಲ್ಲ ನೋಡ್ರಿ. ಬರೀ ಅವ್ನಿಗೆ ಕರ್ಕೊಂಡು ಕೆಸಿಂದ್ರ ಈಗ ಒಂದಿಷ್ಟು ಬ್ಯಾಳಿ ಗಿಳಿ, ಒಂದಿಷ್ಟು ಅವ್ರಿಗೆ ಚಾಕ್ಲೇಟ ಬಿಸ್ಕಿಟ್ ಅದು ಇದು ಏನೇನೋ ತೊಗೊಂಡು ಕೆಸ ಈಗ ಮನೆಗೆ ಹೋಲಕತ್ತೀನಿ ನೋಡ್ರಿ. ಏನು ಮಾಡಮ್ ಮೇಡಮ್, ನೀವು ಏನೋ ಏನೋ ನೋಡ್ರಿ, ಬರೀ ಹೊಟ್ಟಿ ಬರೀ ಹೊಟ್ಟಿ ಹೊಟ್ಟಿನಿ ಅಂತ ನೋಡ್ರಿ. ನಿಮಗೆ ಏನಾಗ್ತದ ಏನು ಬಿಡ್ತದೋ ಗೊತ್ತಿಲ್ಲ. ದವಾಖಾನಿನೂ ತೋರಿಸ್ಲತ್ತೀವಿ, ಎಲ್ಲ ಮಾಡಕತ್ತೀವಿ ಅಂದ್ರೂ ಇವನಿಗೆ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ಏನೇನು ಆಲತ್ತದ ಅಂತ ಕೆಸಿನ. ನೋಡ್ರಿ ನಾನು ಹೆಸರು ಬ್ಯಾಳಿ ಮತ್ತಂದ್ರೆ ಏನಂತಾರೆ ಚೆನ್ಗಿ ಬ್ಯಾಳಿ ಎರಡು ಮಿಕ್ಸ್ ಮಾಡ್ಕೆಸನ ಒಂದಿಷ್ಟೇ ಒಂದರ ಗಟ್ಟಿಯಾಗಿ ಸಾರು ಮಾಡ್ಬೇಕಲ್ಲಕತ್ತೀನಿ ರೀ. ಇವೆರಡು ಕೈಗ ಮಸ್ತ್ ಪಟ ಪಟ ತೊಳ್ಕೊತೀನಿ. ತೊಳ್ಕೊಂಡು ಇದ್ರಾಗ ಒಂದು ಎರಡು ಟಮಟೆ ಹಾಕಿ ಉಪ್ಪ ಮತ್ತು ಸ್ವಲ್ಪ ಅರಿಶಿಣ ಒಂದು ಸ್ವಲ್ಪ ಎಣ್ಣೆ ಹಾಕಿದಕ್ಕೆ ಕುದ್ಸಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ನೋಡ್ರಿ ನಾ ಬ್ಯಾಳಿ ಒಂದು ಎರಡು ಮೂರು ನೀರಾಗ ಚಂದ ತೊಳ್ಕೊಂಡಿನಿ. ಅದ್ರಾಗ ಉಪ್ಪ ಮತ್ತಂದ್ರೆ ಅರಿಶಿಣ ಅಯ್ಯೋ ಮತ್ತು ಟಮಟೆ ಹಾಕೀನಿ ರೀ, ಎಲ್ಲ ಹಾಕೀನಿ. ಈಗ ಇದ್ರಾಗ ನಾನು ನೀರು ಹಾಕೇಸೀನಿ. ಈಗ ಕುದ್ಲಿಕ್ಕೆ ಇಡ್ತೀನಿ ರೀ. ಒಂದು ಐದಾರು ಸೀಟಿ ಮಾಡ್ಕೋತೀನಿ ನೋಡ್ರಿ ಇದಕ್ಕೀಗ ನಾ. ಈಗ ರೀ ಬ್ಯಾಳಿ ಕುದ್ಲಿಕ್ಕೆ ಇಟ್ಬಿಟ್ಟೇನಿ. ಚಿಕ್ಕುಗೆ ಏನು ಮಾಡ್ತೀನಿ, ಪಪ್ಪಿಕಾಯಿ ಕೊಯ್ದು ಕೊಡ್ತೀನಿ ರೀ ಪಟ ಪಟ ಅವ್ರ ಪಪ್ಪಾಗ ಚಿಕ್ಕುಗ ಇಬ್ಬರಿಗೂ. ನೋಡ್ರಿ ಚಿಕ್ಕು ಅಣ್ಣ ಮನೆಗೆ ಬಂದ್ಬಾಕ ಈ ಕಡೆ ಪಪ್ಪಿಕಾಯಿನೂ ತಿಲ್ಲಕತ್ತಾನ, ಸಂಗಟಿಗ ರೊಕ್ಕನೂ ಎಣಸ್ಕೋತ ಕೂತಾನ. ಎಸವ ಅಪ್ಪ ರೊಕ್ಕ ನಿನ್ ಬಲ್ಲಿ?
ಐದ್ನೂರು.
ಹಾಂ, ಐದ್ನೂರು.
ಐದ್ನೂರು.
ಶ್ರೀ ಎಸವ ಶ್ರೀ ರೊಕ್ಕವನ್ನು ಎಣ್ಸಿದಿ? ತಿನ್ನು ತಿನ್ನು ಪಪ್ಪಿಕಾಯಿ ತಿನ್ರಿ, ಬಡ ಬಡ ತಿನ್ರಿ ಶ್ರೀ, ಪಟ ಪಟ ತಿನ್ನು.
ಅಪ್ಪ ಏನ್ ನೋಡಿ ಪಪ್ಪ, ಐದ್ನೂರು ರೂಪಾಯಿ ಆಯ್ತು.
ಏ ಚಿಕ್ಕು ಜಲ್ದಿ ಜಲ್ದಿ ತಿನ್ನು.
ಅದೇ ಹೌದಾ?
ಜಲ್ದಿ ತಿನ್. ಆ ಕಡೆ ಬ್ಯಾಳಿಗೆ ಇಟ್ಟಿನಿ, ಬ್ಯಾಳಿನೂ ಕುದಿಲಿತ್ತದ. ಇವಿಟ್ಟು ಚಂದ ಬಡ ಬಡ ಮನಿ ಸಾಫ್ ಮಾಡ್ಕೊತೀನಿ. ಇವ್ರೇ ಮಾಡೋರಲ್ಲ, ಇವರು ಮಾಡೋರಲ್ಲ, ಭಾಳ ಅದ ಇವ್ರದು
Seventy, eighty, ninety, hundred, one hundred ten, one hundred twenty, one hundred thirty,
ಕುಶಣೆಗಳದು. ಏ ತಿನ್ನಲ್ಲೇ, ಪೆಲ್ಲ ತಿನ್ನು, ತಿನ್ನು, ಪೆಲ್ಲ ತಿನ್ನು. ಚಿಕ್ಕಿ ಗುಮ್ತಿನ ನೋಡು, ಪೆಲ್ಲ ತಿನ್ನು ಪಟ ಪಟ.
one hundred thirty ರೂಪಾಯಿ ನೋಡ್ರಿ. ಇಲ್ಲಿ ಬಿ ರೊಕ್ಕ.
ಹ್ಞೂ, ಆಯ್ತು ರೀ, ಆಯ್ತು ರೀ, ಆಯ್ತು ರೀ, ಆಯ್ತು, ಇರ್ಲಿ, ಸಾಕು, ಸುಮ್ ಕುಂತರ್ರಿ. ನೋಡ್ರಿ, ಸಂತೋಷ ಚಿಕ್ಕು ಮಿಕ್ಕು ಏನೋ ಮಾಡತ್ತಾರ. ಶಿಗ್ ಏನು ಮಾಡತ್ತಿದ್ ನೀ ಅವ್ನ ಬಲಿ?
ಸಾಲ ತಗೋತೀನ.
ಹಾ, ಏನು ಮಾಡಕತ್ತಿದಿ?
ಚಿಕ್ಕಿ ನಂಗೆ ಸಾಲ ಕೊಡ್ಲಕ್ಕ.
ಐದ್ನೂರು ರೂಪಾಯಿ ನೀ
ಇಲ್ಲ,
ಇಲ್ಲ, ನೋಡತ್ತೆ, ಹಿಸಾಬ್ ಮಾಡ್ತಾನೆ.
ಇನ್ನ ಜಾಸ್ತಿ ವಾ.
ಎರಡು ರೂಪಾಯಿ ತಗೋ, ಎರಡು ರೂಪಾಯಿ, ಎರಡು ರೂಪಾಯಿ ಕೊಡ್ಲಕತ್ತೀನಿ ತಗೋ.
ಐದ್ನೂರು ರೂಪಾಯಿ ಕೊಟ್ರೆ ಅದ್ರ ಸೇ ಐದ್ನೂರು ರೂಪಾಯಿ ಸೇರಿಸ್ಕೊಡ್ಬೇಕಾಗ್ತದ ನೋಡಿ ನೀ. ಯವ್ವ, ಇಟ್ಕಳಿ.
ಕಿತನೆ ಭಾಯ್?
ಐದ್ನೂರು ಖರೇನು ಪಾಪ, ನೀವೇ ನೋಡಿದಿ.
ಐದ್ನೂರು ಇಲ್ಲವು
ಐದ್ನೂರವ ತಗೋ, ನೂರು ತಗೋ.
ಅಂತ ಅನಿಸ್ತು.
ಅಯ್ಯೋ, ಏನ್ ತಿನ್ನಂಗಿಲ್ಲ ನೋಡ್ರಿ ಚಿಕ್ಕು, ಬರೇ ರೊಕ್ಕನೇ ಜಮಾ ಮಾಡ್ತಾನ ನೋಡ್ರಿ.
ನೋಡಿ,
ये हो गए थ्री हंड्रेड.
ಏನ್ ತಗೋದ ಚಿಕ್ಕು ನಿನಗ?
ಕುರ್ಕುರ್ ಕ್ರಿಕೆಟ್ ಸೆಟ್.
ಆ ಕ್ರಿಕೆಟ್ ಸೆಟಾ?
ये हो गया भाई तेरे फोर हंड्रेड.
ನಾಲ್ಕು.
ನಾಲ್ಕುನೂರ ಶ್ರೀ.
ये हो गया फोर हंड्रेड थर्टी.
ಹೇಳು.
ಫೋರ್ ಹಂಡ್ರೆಡ್ ಥರ್ಟಿ ಹೋಗ್ಯಾ?
ಹಾ,
भाई, ये दस के सिक्के नहीं चलेंगे गाँव में.
तो यहाँ पे खरीदने है ना पापा?
ಇಲ್ಲಿ ಹತ್ತು ರೂಪಾಯಿ ಸಿಕ್ಕ ಊರಾಗ ನಡೆಯಲ್ಲ ದೋಸ್ತ.
ಹಾ, ಊರಾಗ ಹತ್ತು ರೂಪಾಯಿ ಸಿಕ್ಕ ನಡೆಯಲ್ಲ.
ದೋ ಎಲ್ಲಿ ನಡೆಸ್ಬೇಕಲ್ಲ, ಇವು ಎಲ್ಲಿ ಸ್ವಲ್ಪ.
ಈಗ ಫೈನಲಿ ಏನಾಗ್ಯದ? ಈಗ ಸಾಲ ತಗೊಂಡು ಈಗ ಐದ್ನೂರು ರೂಪಾಯಿ ತೊಗೊಂಡ್ರೆ ಐದ್ನೂರು ರೂಪಾಯಿ ಕೊಡ್ಬೇಕೆ ಶ್ರೀ ಅವನಿಗೆ ನೀವು ವಾಪಸ್?
ಹ್ಮ್ ಹ್ಮ್
ಹಾ. ಏ ಚಿಕ್ಕಿ, ಈಗ ಪ್ರೂಫಿಗೆ ವಿಡಿಯೋ ಮಾಡ್ಲಕತ್ತಿ ನೋಡಿ, ಸಾಕ್ಷಿದಾರರು ಇದ್ದೀನ ಇಲ್ಲಮ್ಮ.
ಹಾ,
ಸಾಕ್ಷಿ ವಿಡಿಯೋನು ಅದ ನಮ್ದೆಲ್ಲ, ಪಬ್ಲಿಕ್ ಅದ ನಮ್ಮ Ambika Santosh ಕುಟುಂಬದವರು.
ಇನ್ನ ನೂರು ರೂಪಾಯಿ ಪಾಪ ಕೊಡ್ಬೇಕು ನನಗಿಲ್ಲ ಪಾಪ.
ಈಗ ಇಲ್ಲಿ ಮೂವತ್ತು,
ಇನ್ನ ನೂರು ರೂಪಾಯಿ ಕೊಡ್ಬೇಕು. ಏನ್ ವರ್ಷ ಎರಡ್ ಸಲ ಮಾಡಿದಿ ಅವನ್ ಬಲ್ಲಿ?
ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು ಪೂರ. Right, done.
ಏ ಶ್ರೀ,
ಹ್ಮ್
ಪೂರ ರೈಟ್.
ಎಷ್ಟ್ ಸಾಲ ಮಾಡಿದ ಪಾರಂಬಲ್ಲಿ? ಆರ್ನೂರು ರೂಪಾಯಿ ಚಿಕ್ಕು ಮತ್ತ.
ಪಾಪ, ನೀನ ನೂರು ರೂಪಾಯಿ ಖರೆ ಖರೆ ಹೇಳು ಪಾಪ, ಕೊಡ್ಬೇಕಲ್ಲ?
ಫೈವ್ ಹಂಡ್ರೆಡ್ ಪ್ಲಸ್ ಹಂಡ್ರೆಡ್ ಕಿತ್ನೆ ಹೋತೆ? ಸಿಕ್ಸ್ ಹಂಡ್ರೆಡ್ ಹೋ ಜಾತೆ.
ಹ್ಮ್
ಪಾಪ, ನೀನ ನೂರು ರೂಪಾಯಿ ಕೊಡ್ಬೇಕಲ್ಲ ಸ್ಯಾಲ್ರಿ ಬಂದಾಗ?
ಈ ಕಡೆ ಮಾರಿ ಮಾಡ್ಸಿ. ಏಯ್, ನಾಚಿಕೆ ಬರಲ್ಲ ನೋ ನಿನಗ?
ಟ್ರೈನ್ದಾಗ ಪಾಪ, ಟ್ರೈನ್ದಾಗ ಪಪ್ಪನ ರೊಕ್ಕ ತುಂಡಿರು ಅಂದಿರು, ಆಮೇಲೆ ಕೊಟ್ಟಿಲ್ಲ.
ಅಯ್ಯೋ ಯಪ್ಪ, ಶ್ರೀ, ಟ್ರೈನ್ನಾಗ ದಿನ ಕೊಟ್ಟಿಲ್ಲಿ. ವಾಪಸ್ ಊರಿಗೆ ಹೊಂಟಿವಿ ನಾವು, ಗೊತ್ತದ ನಿನಗ?
ಮತ್ತೆ ಈಗ ಟ್ರೆಂಡಾಗ ತೋತೀರಿ ಮತ್ತೆ.
ಚಿಗ್ಗಿ, ಇವು ಎಷ್ಟೋ ಸಾಲಗಳ ಸಿಗ್ತಾವ ನೋಡಿ ನಿನಗ.
ಹ್ಮ್.
ಕೊಡ್ಲಕತ್ತಿ, ಬಟ್ ನೀ ಎಂತರಿ ಸಾಲ ಕೊಡ್ಲಕತ್ತಿದ, ವಾಪಸ್ ಕೊಡಲಿವ ಯಾರಿಗೂ ಸಾಲ. ಚಿಕ್ಕಿ, ಬಾಳ ಗಲತ್ ಗಲತ್ ಕೈಯಾಗ ಕೊಟ್ಬಿಡ್ ಚಿಕ್ಕಿ ಜಿಮ್ಮೆದಾರಿ.
ಚಲೋ ಬಾಯ್, ಹೋಗ ಮೇರಾ ಕಾಮ್.
ಇಲ್ಲ.
ಇವು ಇವು ಸಾಲ ಕೊಟ್ಬೇಕು ನೋಡ್ರಿ. ಈ ಸಾಲ ತಗೊಂಡು ಮಾರಿ ಮ್ಯಾಗ ಖುಷಿ ನೋಡ್ರಿ, ಕೊಟ್ಟ ನೋಡ್ರಿ. ಇವ ನಿಂಗೆ ಎಷ್ಟು ಖುಷಿ ಆಗ್ಲಕತ್ತದ ಖರೆ ಖರೆ ಈಗ. ಈಗ ತಾನೇ ಕೊಟ್ಟನ ಪಾಲ್ಗೊಳ್ಳಿ ರೊಕ್ಕ ತಾನೇ ಇಸ್ಕೊತದಲ್ವ ಸಾಲ. ಛೇ ಛೇ ಛೇ.
ಹತ್ತತ್ತು ರೂಪಾಯಿ ಉಳಿದು ನನ್ ಬಳಿ.
ನಿನ್ ಬರ್ ಹತ್ತತ್ತು ರೂಪಾಯಿ ಉಳಿದು ಇರ್ಲಿ, ಅವು ಇಷ್ಟು ಚಿಲ್ಲರ್ ಇಟ್ಕೊ ನೀ ಅಲ್ಲಿ ಕೊಡ್ಲಕ್ ಬೇಕಾಗ್ತದ ಟ್ರೈನ್ಯಾಗ.
ಇನ್ನ ಹತ್ತು ರೂಪಾಯಿ ಸೆವೆಂಟಿ ಏಯ್ಟಿ ರುಪೀಸ್ ಉಳಿದು.
ಏನೋ ಶ್ರೀ ನೋಡ್ರಿ ಅದು ಹೆಂಗ್ ನಡ್ದದ ಇಬ್ಬರದು. ಈಗ ನೋಡ್ರಿ ನಮ್ಮ ಬ್ಯಾಳಿ ಮಸ್ತ್ ಅಂದ್ರೆ ಮಸ್ತ್ ಕುದ್ದದ. ಈಗ ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಇನ್ನೊಂದು ಸ್ವಲ್ಪ ಪುಡಿ ಖಾರ ಹಾಕ್ಲಕತ್ತೀನಿ ನೋಡ್ರಿ. ಈಗ ಜಾಸ್ತಿ ಏನು ಹಾಕಂಗಿಲ್ಲ, ಈಗ ಪುಡಿ ಖಾರ ಹಾಕ್ಲಕತ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಲಕತ್ತೀನಿ. ಸ್ವಲ್ಪ ಉಪ್ಪು ಹಾಕೋತೀನಿ, ಒಂದು ಎರಡು ಮೂರು ಚಮಚ ಪುಡಿ ಖಾರ ಹಾಕೀನಿ. ಇನ್ನೊಂದು ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕೊಲತ್ತೀನಿ. ಇದಕ್ಕೆ ಚಂದ ಮುಗಿಸ್ಕೊಂಡು ಕೇಸಿಂದ್ರ ಸಾಸ್ವೆ ಜೀರಿಗೆ ಬೆಳ್ಳುಳ್ಳಿ ಹಾಕ್ಯಾಸಿನ ಪಟ ಪಟ ಫಾಣೆ ಹೊಡೆದು ಬಿಡ್ತೀನಿ ರೀ. ನೋಡಿ ನಾನು ಸಾಸ್ವೆ ಜೀರಿಗೆ ಎರಡು ಹಾಕೊಂಡ್ಬಿಟ್ಟಿನಿ ರೀ ಎಣ್ಣೆಗ. ಈಗ ನಾ ಹಾಕೊಲತ್ತೀನಿ ಬೆಳ್ಳುಳ್ಳಿ. ಒಂದು ಜರನೇ ಚಟಪಟ ಅನ್ರಿ. ನೋಡಿ ನಾ ಮೆಣ್ಸಿನ್ಕಾಯಿನೂ ಒಂದ್ ಎರಡು ಹಾಕೀನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರೊಳಗೆ ಈಗ ಬ್ಯಾಳಿ ಹಾಕೊಂಡಿನಿ, ಮುಗಿಸ್ಕೊಂಡಿನಲ್ರಿ. ಈಗ ಇದು ಬ್ಯಾಳಿ ಹಾಕೊಂಡ್ಬಿಡ್ತೀನಿ ನೋಡ್ರಿ ಈಗ ಇದ್ರೊಳಗನ ಪಟ್ ಅಂತ ಕೇಸಿನ. ಈಗ ಬ್ಯಾಳಿ ಹಾಕೊಂಡಿನ್ರಿ, ಇದ್ರ ಮ್ಯಾಗ ಒಂದ್ ಎರಡು ನಿಮಿಷ ಮುಚ್ಚಿ ಬಿಡ್ತೀನಿ ರೀ. ನೋಡ್ರಿ ಈಗ ಕೊತ್ತಂಬರಿನೂ ಕೊಯ್ದು ಹಾಕ್ಬಿಟ್ಟಿನಿ. ಈಗ ಒಂದ್ ಜರ ಸಾರು ಕುದಿಲಿ, ಆಮ್ಯಾಗ ಅನ್ನ ಮಾಡ್ತೀನಿ ರೀ. ಈಗತ್ತೆ ಅನ್ನ ಮಾಡ್ತೀನಿ, ಈಗೇನಪ್ಪ ಮಾಡಂಗಿಲ್ಲ. ಫಸ್ಟ್ ಸಾರು ಮಾಡ್ಕೊಂಡು ಆಮ್ಯಾಗ ಸಾರು ಗರಂ ಭೀ ಮಾಡ್ಕೋಬೋದಲ್ರಿ, ಹೌದಿಲ್ಲ? ಈಗ ಸಾರು is complete, ಮಸ್ತ್ ಕಾಣಿಸ್ಲತ್ತದ, ಹೌದಿಲ್ಲ?
ಮಮ್ಮ ಇದು ಏನ್ ಮಾಡ್ಲಕತ್ತಿದೆಲ್ಲ ನೋಡ್ರಿ ಹ್ಯಾಂಗ್ ಮಾಡ್ಯಾಳ ಮಮ್ಮಿ.
ಹಾಮ ಮನಿ ಸಾಫ್ ಮಾಡಕತ್ತೀನಪ್ಪ.
ಎದ್
ಸಂತೋಷನ್ ಸಲುವಾಗ ಎಲ್ಲ ಸೆಟ್ ಮಾಡಿ ಇಡ್ಲಕತ್ತೀನ್ರಿ. ಇನ್ನ ಊರಿಗೆ ಹೋಗ್ತೀವೋ ಬಿಡ್ತೀವೋ ಗ್ಯಾರಂಟಿ ಇಲ್ಲ. ಇನ್ನ ಟಿಕೆಟ್ ಕನ್ಫರ್ಮ್ ಆಗಲಾಗ್ಯದ, ವೇಟಿಂಗ್ದಾಗ ನಡ್ದ ಟಿಕೆಟ್. ಸಂತೋಷಕ್ಕೋಸ್ಕರ ಈಗ ಎಲ್ಲ ಸಾಮಾನು ಅವನಿಗೆ ಎಲ್ಲ ಹೇಳಿ ಹೇಳಿ ಎಲ್ಲ ಚಂದ ಈಗ ತುಂಬಿ ತುಂಬಿ ಇಟ್ಟೀನಿ. ಬ್ಯಾಳಿ, ಸೋಯಾಬೀನ್, ಉಪ್ಪು, ಖಾರ, ಮಸಾಲೆ. ಇಲ್ಲಿ ನೋಡ್ರಿ ಈಗ ಮಸಾಲೆ ಡಬ್ಬಿನೂ ನಾ ನೋಡ್ರಿ ಎಷ್ಟು ಚಂದ ತುಂಬಿಟ್ಟು ಬಿಟ್ಟಿನ ಅವ್ನ ಸಲುವಾಗ ಅವನಿಗೆ ಟೆನ್ಷನ್ ಆಗಬಾರ್ದಂತ. ನೋಡಮ್ರಿ ಇನ್ನ ಹೋಗೋದ್ರೆ ನಾಳೆಗೆ ಅದ ನೋಡಮ್ರಿ ಇನ್ನ ಏನೇನ್ ಆಗ್ತದೆ ಏನೇನಿಲ್ಲ. ಈಗ ಇದ್ರಾಗ ಹಪ್ಪಳ, ಶಾವ್ಗಿ, ಗಡ್ಲಿ ಬ್ಯಾಳಿ ಎಲ್ಲ ಅವನಿಗೆ ಅಕ್ಕಿ ಗಿಕ್ಕಿ ಅವನಿಗೆ ಎಲ್ಲ ಎಣ್ಣೆ ಎಲ್ಲ ಎಲ್ಲ ಸಣ್ಣ ಶಿಸ್ತು ಕಿಚನ್ ಸಾಫ್ ಮಾಡಿ ಅವ್ನಿಗೆ ಕೊಟ್ಟು ಹೋಗ್ಬಿಡ್ತೀನಿ. ಎಲ್ಲ ಹೇಳಿ ಮಾಡಿ ಅವ ಏನೇನ್ ಮಾಡ್ತಾನೆ ಏನ್ ಬಿಡ್ತಾನೆ ಅವನಿಗೆ ಬಿಟ್ಟು ವಿಷಯ. ಇನ್ನ ಬ್ಯಾಗ್ ಪ್ಯಾಕ್ನು ಮಾಡ್ಬೇಕು, ವಿಸುನು ಮಾಡ್ಕೋಬೇಕು. ಇನ್ನ ಟಿಕೆಟೇ ಕನ್ಫರ್ಮ್ ಆಗಲ್ಲಾಗ್ಯದ, ಎಲ್ಲ ಮಾಡ್ಕೋಬೇಕಂತ ಬಹಳಷ್ಟು ಪ್ಲಾನಿಂಗ್ ಅದ. ಇನ್ನ ನೋಡಮ್ ಏನೇನ್ ಆಗ್ತದ ಏನೇನಿಲ್ಲ. ಕಂಟಿನ್ಯೂ ಆಗಿ ಎಲ್ಲರೂ ವಿಡಿಯೋ ನೋಡ್ರಿ. ಅಗರ್ಸೆ ನಾವು ನಮ್ಮ ಊರಿಗೆ ಬಂದೆ ಅಂದ್ರೆ ನಮ್ಮ ಊರ್ ಜಾತ್ರೆ ಭಾರಿ ಆಗ್ತದ. ಅಗ್ಗಿ ಅದ ನೋಡ್ರಿ, ಯಾರ್ಯಾರು ಬರ್ತೀರಿ ಬರ್ರಿ, ಎಲ್ಲರಿಗೂ welcome. Ambika Santosh ಕುಟುಂಬದಾಗ ಎಲ್ಲರಿಗೂ welcome. ನಮ್ಮ ಊರಾಗ ಬರಕತ್ತೀರಿ, ನಮ್ಮ ಊರಾಗ ನೋಡಕತ್ತೀರಿ, ಹೆಂಗ್ ಆಗ್ತದ ಹೆಂಗಿಲ್ಲ ಅಂತ. ಓಕೆನಾ? ಎಲ್ಲರಿಗೂ welcome. ನೋಡ್ರಿ ಭಾಬಿ ಕಳ್ಸಾಳ ಮತ್ತು ಇಡ್ಲಿ ಸಾಂಬಾರ್ ಇವತ್ತೇನ್ ಕಂಟಿನ್ಯೂ ಆಗಿ ಬರೀ ಇಡ್ಲಿ ಸಾಂಬಾರ್ಗಳೇ ನಡ್ದದ ನೋಡ್ರಿ. ಈಗ ಇದು ಇಡ್ಲಿ ಕಳ್ಸಾಳ, ಇದು ಸಾಂಬಾರ್ ಕಳ್ಸಾಳ, ಇದು ಏನೋ ಚಟ್ನಿ ಕಳ್ಸಾಳ, ಇದೊಂದು ಚಟ್ನಿ ಕಳ್ಸಾಳ, ಇದು ಬ್ಯಾಂಕ್ ಅಂಟಿ ಬಲ್ಲ ಬಟ್ಟೆ ಉಳ್ದಿದ್ದು ಅಕ್ಕಿ ಕೊಟ್ಟಾಳ. ನಮ್ಮ ಮನ್ಯಾಗಿನ ಚಪಾತಿ ಅದ ರೀ, ನಾ ಮಾಡೀನಿ ಬ್ಯಾಳಿ ಸಾರ ಮತ್ತು ರೈಸ್ ಮಾಡೀನಿ. ಈಗ ನಾವೆಲ್ಲರೂ ಕಲ್ತ್ ಕೇಸಿನ ಈಗ ಊಟ ಮಾಡ್ತೀವ್ರಿ ಪಟ್ಟ ಪಟ್ಟ.
ನೋಡ್ರಿ, ನಾ ಬಂದೀನಿ ಪಾರ್ಲರ್ಕ. ನಾ ಪಟಾಫಟ್ ಈಗ ಥ್ರೆಡಿಂಗ್ ಮಾಡಿಸ್ಕೊತೀನಿ, ವ್ಯಾಕ್ಸಿಂಗ್ ಮಾಡಿಸ್ಕೊತೀನಿ. ರೆಡಿ ರೀ ಆಲಕತ್ತೀವಿ ಊರಿಗೆ ಬರ್ಬೇಕಂತ, ಬಟ್ ಏನೇನು ಆಗ್ತದ ಅಂತೂ ಗೊತ್ತಿಲ್ಲ, ನೋಡಮ್ರಿ. ಹೌದಿಲ್ಲ? ಪಟ ಪಟ ಈಗ ನಾನು ಥ್ರೆಡಿಂಗ್ ಮಾಡಿಸ್ಕೊತೀನಿ. ನೋಡ್ರಿ, ಈಗ ನಮ್ಮ ಸಂಜೆದು ಊಟ ಮೆಣ್ಸಿನ್ಕಾಯಿ ಫ್ರೈ ಮಾಡೀನಿ, ಈಗ ರೈಸ ಮತ್ತಂದ್ರೆ ದಾಲ, ಈಗ ಪರೋಟ, ಇವಿಷ್ಟು ರೆಡಿ ಆಗ್ಯದ. ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಊಟ ಅದು ಎಲ್ಲ ಮಾಡ್ತೀವಿ ನೋಡ್ರಿ, ನಾಲ್ಕು ಮಂದಿ ಕಲ್ತ್ ಕೇಸಿನ. ಇವತ್ತೇನು ಜಾಸ್ತಿ ಏನು ಬ್ಲಾಗ್ ಏನು ಮಾಡಿಲ್ಲ ನಾನು, ಕಮ್ಮಿನೇ ಬ್ಲಾಗ್ ಮಾಡೀನಿ ನೋಡ್ರಿ. ನೋಡ್ರಿ, ನಾವು ಊರಿಗೆ ಹೋಲಕ್ಕ ರೆಡಿ ಆಗೀವಿ. ಆನ್ the spot ಮತ್ತೆ ಪ್ಲಾನ್ ಆಯ್ತು, ವೇಟಿಂಗ್ದಾಗ ನಡ್ದಾವ್ ಟಿಕೆಟ್. ಸಂತೋಷ ಅಂದ್ರ ನೋಡಮ್ ಟಿ ಟಿ ಕೂಡ ಮಾತಾಡಮ್ ಅಂದ್ರ. ಇಲ್ಲಿ ನೋಡ್ರಿ, ನಮ್ಮ ಲಗೇಜ್ ಹ್ಯಾಂಗ್ ತುಂಬ್ಕೊಂಡು ಹ್ಯಾಂಗ್ ಹರಡ್ಕೊಂಡು ಹ್ಯಾಂಗ್ ಹೊಂಟಿವಿ ಈಗ. ಚಿಕ್ಕು ಮಿಕ್ಕು ಸಂತೋಷ್ ನೋಡ್ರಿ ಹೆಂಗ್ ಆಗ್ಯಾರ, ನಾವೆಲ್ಲರೂ ಹೆಂಗ್ ಆಗಿವಿ ನೋಡ್ರಿ. ಈಗ ನಾವ್ ಹೊಂಟಿವಿ ಊರಿಗೆ, ನಮ್ಮ ಊರಿಗೆ ಹೊಂಟಿವಿ ಎಲ್ಲರೂ. ಬರ್ರಿ ನಮ್ಮ ಊರ್ ಜಾತ್ರಿ ನೋಡಕ್ ಎಲ್ಲರೂ.
ಊರಿಗಂದ್ರ ಕರ್ನಾಟಕ ಉಳ್ಳವ.
ಹ್ಮ್ ಕರ್ನಾಟಕ ಫುಲ್ ಹವಾ. ನೋಡ್ರಿ, ಈಗ ನಮ್ಮ ಚಿಕ್ಕು ಮಿಕ್ಕು ಇಬ್ರು ಊಟ ಮಾಡಕತ್ತಾರ. ನಿಮ್ಗೆಲ್ಲರಿಗೆ ಅನಿಸ್ಬಿಡತ್ತಿರ್ಬೇಕು ಇವೆಲ್ಲ ಪ್ಯಾಕ್ ಯಾಕೆ ಮಾಡ್ಯಾರ ಇವ್ರು ಅಂತ ಕೇಸಿನ. ಆ್ಯಕ್ಚುಲ್ದಾಗ ಇವತ್ತೇನು ಚಿಕ್ಕು
ನಾವು ಹೋಲಕತ್ತಿದ್ವಿ ಊರಿಗ, ಆದರ ಆಯ್ತು ಕ್ಯಾನ್ಸಲ್.
ಅದ್ರ ನಮ್ಮ ಹ್ಞೂ ಯಾಕಂದ್ರೆ ನಮ್ಮ ಟಿಕೆಟ ವೇಟಿಂಗ್ದಾಗ ನಡ್ದಿತ್ತು ರೀ, ನಮ್ಮ ಟಿಕೆಟ್ ಆಗಲಿಲ್ಲ, ಕನ್ಫರ್ಮ್ ಆಗಲಿಲ್ಲ. ಅರ್ಧ ಹಾದಿಗೆ ಹೋಗಿ ವಾಪಸ್ ಬಂದಂಗೆ ಐತೆ ನೋಡ್ರಿ ಮಾತು. ಆ್ಯಕ್ಚುಲ್ದಾಗ ಸಂಜೆ ಸಂಜೆ ನಾಲ್ಕು ಗಂಟೆಗೆ ಏನಂತಾರೆ ರೋಸ್ಟರ್ ಅಂತಾರೆ ಏನಂತಾರೆ ಅದು ಅದು ಎಲ್ಲ ರೆಡಿಯಾಗಿತ್ತು. ಅಂದ್ರೂ ಭಾಳ ಒಂದು ಇಬ್ರಿಗೆ ಹೇಳಿದ್ವಿ ನಾವು ಟಿಕೆಟ, ಅವ್ರನ್ನೂ ಆಗಲಿಲ್ಲ ಅಂತಂದರು. ಅರ್ಧ ಹಾದಿಗೆ ಹೋಗಿ ಮತ್ತೆ ಹೊಳ್ಳಿ ವಾಪಸ್ ಮನೆಗೆ ಬಂದೀವಿ ನೋಡ್ರಿ. ಈಗ ಇಲ್ಲಿ ಬ್ಯಾಗ್ ನೋಡ್ರಿ, ಇಲ್ಲಿ ಬಿದ್ದದ, ಕೆ ಇಲ್ಲಿ ಬಿದ್ದದ, ಇಲ್ಲಿ ಬಿದ್ದದ. ದೊಡ್ಡ ಬ್ಯಾಗ್ ಅಂದ್ರೆ ತೆಳಗೆ ಅದ ರೀ. ಸಂತೋಷ್ ಅವರು ತೆಳಗೆ ಯಾರ ಹೊಂಟಾರ ಅವ್ರು ಭೀ. ಏನು ಮಾಡಮ್ರಿ, ಆಗಿದ್ದಕ್ಕೆ ಏನೂ ಮಾಡೋದಿಲ್ಲ, ಹೌದಿಲ್ಲ? ಇಲ್ಲಿ ನೋಡ್ರಿ, ಇಷ್ಟೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ವಿ, ಇಷ್ಟೆಲ್ಲ ರೆಡಿ ಆಗಿದ್ವಿ.
भाई मुझे एक प्लेट डाले
ಎಲ್ಲರದು ಮೂಡ್ ಆಫ್ ಐತೆ ನೋಡ್ರಿ.
प्लीज।
ಏನು ಮಾಡಮ್ ಈಗ? ಇಲ್ಲಿ ನೋಡ್ರಿ, ಒಗ್ದೇವು ಬಟ್ಟೆ ಹಸಿಯವ ಸ್ವಲ್ಪ ಅಂತ ಕೇಸಂದ್ರೆ ಎಲ್ಲ ಬೆಡ್ ಮ್ಯಾಗ ಆರಾಕ್ ಬಿಟ್ಟಿದ್ವಿ ರೀ. ಈಗ ಇಲ್ಲಿ ನನ್ನ ಬ್ಯಾಗ್ ರೆಡಿ ಅದ ನೋಡ್ರಿ. ಇಲ್ಲಿ ಚಿಕ್ಕು ಮಿಕ್ಕು ಈಗ ಇಬ್ರು ಕಲ್ತಿ ಊಟ ಮಾಡಕತ್ತಾರ. ಊರಿಗೆ ಬರ್ಬೇಕಂತ ಪೂರಾ ಪ್ಲ್ಯಾನ್ ಇತ್ತು, ಟಿಕೆಟ್ನು ನಮ್ದು ಕ್ಯಾನ್ಸಲ್, ವೇಟಿಂಗ್ದಾಗೆ ನಡೆದಿತ್ತು. ಸಂತೋಷ್ ಅವ್ರು ಬೇರೆಯವ್ರಿಗೂ ಹೇಳಿದ್ರು, ಅವ್ರ ಫ್ರೆಂಡಿಗೆಲ್ಲ ಹೇಳಿದ್ರು, ತತ್ಕಾಲ್ದಾಗೂ ಎಮರ್ಜೆನ್ಸಿದಾಗೂ ಮಾಡಿಕೊಡ್ತಾರೆ ಅವ್ರ ಫ್ರೆಂಡ್ ಏನೋ ಟಿ ಟಿ ಹಣ ಏನೋ ಅಂದಿದ್ರು. ಆದ್ರೆ ಅದು ಆಲಿಲ್ರಿ. ನೋಡ್ರಿ, ನಾವು ವಾಪಸ್ ಬಂದೆವು ಮನೆಗೆ. ಈಗ ಏನು ಮಾಡಾಮಿ, ಭಾಳ ಖುಷಿ ಖುಷಿ ನಿಂತು ಹೋಲಕತ್ತಿದ್ವಿ. ಏನು ಮಾಡಪ್ಲಿಲ್ಲ, ಎಷ್ಟು ಚಂದ ಖುಷಿಲೇ ಆಟೋದಾಗ ಕುಂತಾಗೆಲ್ಲ ಬ್ಲಾಗ್ ಮಾಡ್ದೇವು, ಎಲ್ಲ ಮಾಡ್ದೇವು, ನಾವು ಊರಿಗೆ ಹೊಂಟೀವಿ ಹಂಗೆ ಹಿಂಗೆ ಅನ್ಕೇಸಿನ.
ಅವ್ರ ರೊಕ್ಕನೂ ಏನಾರ ರಿಫಂಡ್ ಆಗ್ತವೆ ನೋಡಮ್ ಕೇಳಿ ಬರ್ತೀನಿ ಅಂತ ಕೇಸಿಂದ್ರ ಸಂತೋಷ್ ಅವ್ರು ಒಬ್ಬರೇ ಹೋದ್ರು ರೈಲ್ವೆ ಸ್ಟೇಷನ್ಗೆ. ದೊಡ್ಡ ಬ್ಯಾಗ್ ತೊಗೊಂಡು ನನಗೆ ಮ್ಯಾಗ ಬರೋದಾಗಲ್ಲಾಗೈತೆ, ಅದಕ್ಕೆ ಇಲ್ಲಿ ತೆಳಗೆ ದೇವರಾಜವ್ರ ಮನೆಗೆ ಇಟ್ಟಿವಿ. ನಾವೆಲ್ಲರೂ ಮೂರು ಮಂದಿ ಮ್ಯಾಗ ಬಂದುಬಿಟ್ವಿ. ಏನು ಮೇಡಮ್, ಎಷ್ಟೆಲ್ಲ ಪ್ಯಾಕಿಂಗ, ಎಷ್ಟೆಲ್ಲ ತಯಾರಿ, ಎಷ್ಟೆಲ್ಲ ನಿಮ್ಗೆಲ್ಲರಿಗೆ ಎಷ್ಟು ಸರ್ಪ್ರೈಸ್ ಕೊಡ್ಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಏನೇನೋ ಯೋಚನೆ ಮಾಡಿದ್ವಿ. ಈ ನೋವನ್ನ ಈ ತಿಂಗಳು ನಮಗೆ ಭಾಳ ದರಿದ್ರ ಬಂದಂಗೆ ಬಂದದ ನೋಡ್ರಿ. ಮೊದಲು ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಆಮ್ಯಾಗ ನಮಗೆ ರೊಕ್ಕ ಕಳೆದ್ವು, ಆಮ್ಯಾಗ ಈಗ ನಮ್ಮದು ಟಿಕೆಟಾಗಿ ಟಿಕೆಟ್ ಕ್ಯಾ ಇದು ಆಯಿತು, ನಮ್ಮದು ಕ್ಯಾನ್ಸಲ್ ಆಯ್ತು. ವೇಟಿಂಗ್ದಾಗ ಯಾವಾಗ ತೆಗ್ಸಿ ಗೊತ್ತದ ರೀ, ಎರಡು ತಾರೀಕೇನು ಟಿಕೆಟ್ ತೆಗೆಸಿಟ್ಟೇವ್ರಿ. ಏನು ಮೇಡಮ್, ಈಗ ಆಗಿದ್ದು ಆಗ್ಯದ, ಹೋಗಿದ್ದು ಹೋಗ್ಯದ. ನಾ ಎಷ್ಟು ಖಾಯಶ್ ನಿಂತ ಚಪಾತಿ, ಮೆಣ್ಸಿನ್ಕಾಯಿ ಫ್ರೈ, ರೈಸ್, ದಾಲ್ ತಡ್ಕ ಎಲ್ಲ ಮಾಡ್ಕೊಂಡಿದ್ರಿ. ಎಷ್ಟು ಚಂದ ಖುಷಿ ಖುಷಿಲೇ ಊರಿಗೆ ಹೊಂಟಿದ್ವಿ. ಏನೇನೋ ಮಾಡ್ಬೇಕಂದಿದ್ದು, ನಮ್ಮೂರು ಜಾತ್ರೆ ಅದ ತೋರಿಸ್ಬೇಕು, ಏನೇನೋ ಮಾಡಬೇಕು, ಎಂಜಾಯ್ ಮಾಡಬೇಕು ಅಂತ. ಏನು ಮಾಡಮ್ರಿ, ಈಗ ಆಗ್ಯದ ಆಗ್ಯದ, ಹೋಗಿದ್ದು ಹೋಗ್ಯದ. ಇಲ್ಲಿ ನೋಡ್ರಿ, ಇಷ್ಟು ಬಟ್ಟೆ ಒಗೆದು ಇಲ್ಲಿ ಬಾಜು ಬ್ಯಾಂಕಂಟಿ ವಾಷಿಂಗ್ ಮಷಿನ್ ಒಳಗೆ ಇವ್ರು ವಾಷಿಂಗ್ ಮಷಿನ್ದಾಗ ಇದು ಒಣಗಿಸಿ ಮಾಡಿ ಇಲ್ಲೆಲ್ಲ ಹಾಕಿ ಹೋಲಕತ್ತಿದ್ ನೋಡ್ರಿ. ಸಂತೋಷ ಆಯ್ತು, ನಾವು ಇನ್ನೊಂದು ನಾಲ್ಕು ದಿನದಾಗ ಹೆಂಗೆ ಬರೋರೇ ಇದ್ದೀವಿ ನಾವು, ಜಾತ್ರೆ ಮುಗಿದ್ಬೇಕು ಮತ್ತು ವಾಪಸ್ ಬರ್ತೀವಿ ಅಂತ. ಯಾಕೋ ಅಲ್ಲಿ ನೋಡ್ರಿ.
ನಾವು ನಾವು ಊರಿಗೆ ಬರ ಬರಕತ್ತೀವಿ. ನಾವು ಹೇಳ್ತೀವಿ ನಿಮಗೆ. ತೋ ಟಿಕೆಟ್ ಕ್ಯಾನ್ಸಲ್ ಆಯಿತು ಮತ್ತು ಹೆಂಗೆ ಬರಮೆ ಹೆಂಗೆ ಬೇಜಾರು ಮಾಡ್ತೀವಿ, ಯಾಕಂದ್ರೆ ಬರ ಬರೋದಾಗಲ್ಲ. ಅದಕ್ಕೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ.
ಏನು ಮಾಡ್ಬೇಕು ಚಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ನೋಡ್ರಿ, ಮಕ್ಕಳ ಮಾರಿ ಮ್ಯಾಗ ಮೊದಲು ಖುಷಿ ಇಲ್ಲ ನೋಡ್ರಿ, ಮಕ್ಕಳು ಮೊದಲು ತ್ರಾಸ ತೊಲತ್ತ ನೋಡ್ರಿ. ಏನು ಮಾಡಮ್ರಿ ಈಗ? ಹೋಲ್ಬೇಡ್ರಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಮುಂದಿನ ಸಲ ಹೋಗ್ತೀವಿ.
ನೋಡಮ್ರಿ ನಾ ಏನೇನು ಆಗ್ತದ ಏನೇನಿಲ್ಲ.
ಬಾಯಿ ಮಾಡೋದು ಬೈ
ಸಂತೋಷ್ ರೈಲ್ವೆ ಸ್ಟೇಷನ್ಗೆ ಹೋಗ್ಯಾರ ವಾಪಸ್ ನಮಗೆ ಮನೆಗೆ ಬಿಟ್ಟು.
ಬೈ ಬಾಯಿ ಕೊಡು.
ಸಿಟ್ಟಂದ್ರೆ ಸಿಟ್ಟು ಬಂದದ ಅವನಿಗೀಗ. ಏನು ಮಾಡಮ್, ರೊಕ್ಕ ರೊಕ್ಕನೂ ಹಾಳು ನೋಡ್ರಿ ಎಲ್ಲ.
ಏನೇ ಇಸ್ಕೊ ढक्कन ಕೊಡು.
ಚಿಕ್ಕು ಮಿಕ್ಕು ಇಬ್ಬರು ಮನ್ಕೊಂಬಿಟ್ಟಾರ ನೋಡ್ರಿ. ನಾ ಎಲ್ಲ ಮನೇನೂ ಚಂದ ಸ್ವಚ್ಛ ಮಾಡ್ಕೊಂಡೆವೆಲ್ಲ, ಬಟ್ಟೆ ತೆಗೆದು ಈ ಕಡೆ ಇಟ್ಟ, ಈ ಕಡೆನೂ ಎಲ್ಲ ಚಂದ ಶಿಸ್ತು ಮಾಡ್ಕೊಂಡ. ಇಲ್ಲಿ ನೋಡ್ರಿ, ಎಷ್ಟು ಬ್ಯಾಗ್ ದೊಡ್ಡ ಬ್ಯಾಗಿನ ತೆಳಗೆ ಅದ. ಸಂತೋಷ ಅವ್ರು ಇನ್ನೂ ಬಂದಿಲ್ಲ, ಹೊಂಟಿನ ಅಂತಲ್ಲತ್ತಾರ. ಇದ್ರಾಗೆಲ್ಲ ಬರೀ ಪಾರ್ಗಳು ತಿನ್ನೋ ಸಾಮಾನ್ಯವ ನೋಡ್ರಿ. ಇದ್ರಾಗ ಅವ್ರಿಬ್ಬರದು ಬುಕ್ಸ್ಗಳು ಅವ ರೀ. ಇದು ನಂದು ವೆನಿಟಿ ಬ್ಯಾಗ. ಇದ್ರಾಗ ಹಚ್ಕೋ ಹಾಸ್ಕೋ ತೊಗೊಂಡಿದ್ವಿ, ಇದ್ರಾಗ ಊಟ ತೊಗೊಂಡಿದ್ವಿ ರೀ. ಏನು ಮಾಡಮ್, ಬಂದಿದ್ದಾಗ ಬಾನದ ಪಾರ್ಗಳ್ನು ಸುಸ್ತ, ಯಾಕಂದ್ರೆ ಮಧ್ಯಾಹ್ನ ಮನ್ಕೊಂಡಿದ್ದಿಲ್ಲ ರೀ ಅಡ್ಡು ಮಕ್ಕಳು. ನಮಗೂ ಹಾಸಿಗೆ ಹಾಕಿಟ್ಟೀನಿ ನೋಡಿ. ಬ್ಯಾಳಿ ಇದ್ರಾಗ ತೆಗ್ದೀನಿ, ಊಟ ಮಾಡ್ತೀನಿ ಅಂದ್ರೆ ಗರಂ ಮಾಡ್ಕೊಡ್ಬೇಕಂದು ಬ್ಯಾಳಿ ತೆಗ್ದೀನಿ. ಇದ್ರಾಗ ಚಪಾತಿ ನೋಡ್ರಿ ಇಷ್ಟೊಂದು. ಏನು ಮಾಡ್ಬೇಕ್ರಿ ನನ್ನ.
ಈಗ ಅನ್ನ ರೀ ನೋಡ್ರಿ, ಈಗ ಎರಡು ಟಿಫಿನ್ ಅನ್ನ ಕಟ್ಕೊಂಡು ನೋಡ್ರಿ. ನಾ ಏನು ಮಾಡಿ ಅಳುರು ಭಾಳ ಹೊಂಟದ, ಬಟ್ ಅಳಲ್ಲ ಈಗ. ಇದ್ರಾಗೂ ಅನ್ನನೇ ಅದ. ಇದ್ರಾಗ ಮೆಣ್ಸಿನ್ಕಾಯಿ ಫಾಣೆ ಹೊಡೆದಿದ್ವಿ ನೋಡ್ರಿ. ಈಗ ಏನು ಮಾಡಮ್, ಇರ್ಲಿ ಬಿಡ್ರಿ. ಚಿಕ್ಕು ಮಿಕ್ಕು ಇಬ್ರು ಉಂಡಾರ. ಈಗ ಅದು ಬ್ಯಾಳಿ ತೆಗ್ದಿಲ್ಲಿಟ್ಟಿ ನೋಡ್ರಿ. ಇಲ್ಲ ಐತಿ ನೋಡ್ರಿ. ಈಗ ಏನು ಮಾಡ್ಬೇಕು ಹೇಳ್ರಿ? ಈಗ ಮಾಡ್ಬೇಕೇನು? ಈಗ ಬಂದಿದಾಗ ಬಾ ಅನ್ಬೇಕು, ಹೌದಿಲ್ಲ? ನೋಡಮ್, ಸಂತೋಷ್ ಬರತ್ತನ ವೇಟ್ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಮಕ್ಕೊಂಬಿಡ್ತೀನಿ ರೀ. ಏನು ಮಾಡಲಿ ಇವತ್ತು? ತ್ರಾಸ್ರೆ ಭಾಳ ಆಲತ್ತದ್ರಿ, ಬಟ್ ಏನು ಮಾಡಮ್ರಿ, ಅಳ್ಬೇಕಂದ್ರೆ ಭೀ. ಈ ಸಲ ಭಾಳ ಲಾಸ್ ಐತ್ರಿ ನಮ್ದು. ಈ ತಿಂಗಳು ಭಾಳ ಲಾಸ್ ಐತ್ರಿ. ರೊಕ್ಕ ಕಳೆದು ಎಲ್ಲ ಇತ್ತು ನಮ್ಮದು, ಟಿಕೆಟ್ ಎಲ್ಲ ಹೋಯಿತು ನಮ್ಮದು. ಊರಿಗೂ ಬರೋದೇ ಆಗಲಿಲ್ಲ, ಏನೂ ಆಗಲಿಲ್ಲ. ಮಣ್ಣ ಮನ್ಸಿಗೆ ಭಾಳ ನೋವಾಲಕತ್ತದ್ರಿ. ಭಾಳ ಅಂದ್ರೆ ಭಾಳ. ಎಷ್ಟು ನೋವಾಲಕತ್ತಂದ್ರೆ ಹೇಳಪ್ಲಿಲ್ಲ, ಅಷ್ಟು ನೋವಾಲಕತ್ತದ ನೋಡ್ರಿ. ಚಿಕ್ಕು ಮಿಕ್ಕು ಇಬ್ರು ಮನ್ಕೊಂಡಾರ ನೋಡಿ. ಚಿಕ್ಕು ಮಿಕ್ಕು ಮನ್ಕೊಂಡಾರ. ಇಲ್ಲಿ ನೋಡ್ರಿ, ನಮ್ಮ ಬ್ಯಾಗ್ ಎಲ್ಲ ಹೆಂಗೆ ಇಟ್ಟೀವಿ. ಹಲೋ ನೋಡ್ರಿ, ಸಂತೋಷ್ ಅವ್ರು ಫೋನ್ ಮಾಡಿದ್ರು, ಹೊಂಟಿ ನಂಬಿಕಾ ಅವ್ರಿಗೆ ಫೋನ್ ಮಾಡಿ ಹೇಳಿ ಬ್ಯಾಗ್ ತೊಗೊಂಬರ್ತೀನಿ ಅಂತಂದ್ರು. ಸೊ ಆಯ್ತು ತೊಗೊಂಡು ಕೆಸ. ನಾವು ದೇವರಾಜ್ ಅವ್ರ ಮಮ್ಮಿ ಫೋನ್ ಮಾಡಿದವ್ರ ಮನೆ ಎಲ್ಲ ಕಿತ್ತ ತೆಳಗೆ ಬೀಳ್ತದಲ್ರಿ. ಸೊ ಅವ್ರ ಮನೆಗೆ ಹೇಳ್ಬಿಟ್ಟಿತ್ತು, ಅಷ್ಟು ದೊಡ್ಡ ಬ್ಯಾಗ್ ನಂಗೆ ತೊಗೊಂಡು ಬರೋದಾಗಲ್ಲ ಅಂದ. ಈಗ ತೊಗೊಂಡು ಬರ್ತೀನಿ ಅಂತಂದನ. ಇಲ್ಲಿ ನೋಡ್ರಿ, ಈಗ ಇವು ಇವು ಐದು ಬ್ಯಾಗ್ ಆಗಿವ್ರಿ. ಈಗ ಒಂದು, ಎರಡು, ಮೂರು, ಇದೊಂದು ನಾಲ್ಕು, ಅದೊಂದು ದೊಡ್ಡದೊಂದು ಐದು. ಹೊಂಟಿನಿ ಅಂತಂದಾನ. ನೋಡ, ಹೊಂಟನ ಇಲ್ಲ ನೋಡ್ತೀವಿ. ಈಗ ಬಂದವ್ರು ಏನು ಮಾಡೋ? ಯಾಕೋ ನಮ್ಮ ಹಣೆ ಬಾರಿ ಖರಾಬ್ ಇದ್ದಂಗೆ ಕಾಣಿಸ್ತದ. ತೊಗೊಂಬಂದವ್ರು ನೋಡ್ರಿ ಈಗ ದೊಡ್ಡ ಬ್ಯಾಗ್. ಐದು ಹೆಂಗೆ ಆರು ಬ್ಯಾಗ್ ಅದು ರೀ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರುಗ ಅದೊಂದು ಲ್ಯಾಪ್ಟಾಪ್ ಬ್ಯಾಗ್ ಒಂದ್ರಿ. ಈಗ ಆರು ಬ್ಯಾಗ್ ನೋಡ್ರಿ. ಏನು ಮೇಡಮ್ ಹೇಳ್ರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈಗ ಇವು ನಾಲ್ಕು ಪ್ಲಸ್ ಅವು ಎರಡು, ಇಷ್ಟು ಬ್ಯಾಗ್ಗಳಿದ್ದು ನೋಡ್ರಿ. ಮಾತಾಡೋಕೆ ಎಲ್ಲರಿಗೆ ಬರ್ತದೆ, ಸುಮ್ಮ ಹೇಳ್ತಾರೆ, ಹಂಗೆ ಹೇಳ್ತಾರೆ, ಹಿಂಗೆ ಹೇಳ್ತಾರೆ ಅಂತ. ನಮಗೇನು ತಿಂಡಿ ಹೆಚ್ಚಿಗೆ ಆಗಿಲ್ಲ ರೀ. ರೊಕ್ಕ ಮಾಡ್ಕೋಬೇಕಂತ ಕೇಸಿನ. ನಾವು ಮಿಡಲ್ ಕ್ಲಾಸ್ ಬಡವ್ರ ಫ್ಯಾಮ್ಲಿದವ್ರು ಇದ್ದೀವಿ. ನಾವೇನು ಇಲ್ಲಿ ನಾವೇನು ಇಲ್ಲಿ ಮಾಡ್ಕೊಂಡು ತಿನ್ನಕ್ಕೆ ಬಂದೀವಿ, ನಾವೇನು ಇಲ್ಲಿ ಎಂಜಾಯ್ ಮಾಡೋಕ್ಕಾರೆ ಬಂದಿಲ್ಲ. ಏನು ಮಾಡಮ್ರಿ? ಚಿಕ್ಕು ಮಿಕ್ಕು ಮಕ್ಕೊಂಬಿಟ್ಟಾರ. ಈಗ ನಾವು ಊಟ ಮಾಡ್ತೀವಿ, ಮಕ್ಕೊಂಬಿಡ್ತೀವಿ ರೀ. ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಚಂದಿರಿ, ಖುಷಿಯಾಗಿರಿ ನಿಮ್ಮ ನಿಮ್ಮ ಮನ್ಯಾಗ. ಇದೇ ರೀತಿ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ಕೋತೀರಿ.